ಯಾಕಂದ್ರೆ ತಮ್ಮ ಕೂಡಿದಂತ ಗುರು ಹಿರಿಯರಿಗೆ, ಅಣ್ಣ ತಮ್ಮರಿಗೆ, ಅಕ್ಕ ತಂಗಿಯರಿಗೆ, ತಾಯಿ ತಂದರಿಗೆ ಕೂಡ
ಏನ್ ಮಾಡ್ಬೇಕತ್ತೀರಿ ಸರ?
ಆ ಎರಡನೇ ಸಂಜೆನ ನಮಸ್ಕಾರಗಳು ಹೇಳುತ್ತಾ,
ಒಳ್ಳೆ ನೆನಪಾಗೈತ್ಲ.
ಯಾಕಂದ್ರೆ ತಮ್ಮ ಸರಿಜೋಡಿ ಕಲಾವಂತರು ಬಹಳ ಚಂದ ಮಾತಾಡಿ, ಬಹಳ ಚಂದ ಕುಣಿದಾಡಿ, ಬಹಳ ಚಂದ ಜಿಗದಾಡಿ,
ಹೌದೌದೌದು, ಬಹಳ ಚಂದ ಮಣಿಯಾಡ್ರಿಪ್ಪ.
ಯಾಕ್ರಿ ಹಡ್ದಾರ ಗೊತ್ತಿ ಹಂಗ್ಯಾಕ ನಿಮ್ಗೇನೋ ಅದಕ್ಕೆ ಹಾಕ್ಬೇಕಾದ್ರೆ ಬೆಳಗಿನ ನಾಲ್ಕಕ್ಕೆ ಬರ್ತೈತಿ. ಏನು ಚಂದ ಮಲಗ್ಯಾರ ನಮ್ಮ ಊರ.
ಈಕೆ ಹೊಡ್ಯಾಣ ಈಗ ದೀಡ್ ತಿಂಗಳಾತ.
ಹಂಗಲ್ಲ, ನಾ ಕುಂಡ್ರಾವ ಸುಮ್ಮ ಕೂತಾನೆ ಟೇಜ್ ಮ್ಯಾಲ, ಅದ್ರಾಗಿನ ಕೇಳಕ್ ಹೇಳ್ತಾಳ ಹುಡುಗ ಹೆಂಗ ಕೂತಾನ ಅವನು ಮೋತಿ ನೋಡ್ರಪ್ಪ.
ಹೌದು, ಯಾರು ಹೇಳ್ತಾರೋ?
ಅಲ್ಲಿ ಹಿಂದ್ ಬಿದ್ದ ಹಾಕಿ ಹೇಳೋಣ, ಹಿಂದ್ ಹಾಡಾರ ಹೇಳ್ರಿ, ಯಾರು ಹೇಳ್ರೇನೋ.
ಈಕೆ ಮುಂಬೈ ಮತ್ತ ಹೌದು,
ಹೌದಲ್ಲ, ಹುಡುಗ ಟೇಜ್ ಮೇಲೆ ಹೆಂಗ ಕೂತಾನು ಅವನು ಮೋತಿ ನೋಡ್ರಿ ಅಂತ ಹೇಳಿದ್ವಿ.
ಆಕಿ ಪಗಡಿ ಆಡ್ದಾಗ ಸಿಕ್ಕ್ರೆ ಏನ್ ಹೇಳಿ ಆಕಿ ಗತಿ? ಆಕಿನ ಆಕಿನ ಕಾಯಿ ಕಟ್ಟಿಗೆ ಕೊಂಡು ಹಂಗ ಮಾಡ್ತಾನ ಮತ್ತ.
ಹೌದಿಲ್ಲ? ಇವತ್ತ ನಾರ ನಿನ್ನ ನೋಡಕ ಬಂದನೆ, ನಿಮ್ಮ ಅವ್ವಗಳ ಮುಂದರ ನಾ ಶಿಸ್ತ ಕೂತೇನೆ, ನಿಮ್ಮ ಅವ್ವಗಳಿಗೆ ನಾನು ತೋರ್ಸ.
ಹೌದ ಹೌದ, ತೋರ್ಸ.
ಹೌದಲ್ಲ?
ಅವ್ರ ಮನಸ್ಸಿಗೆ ಇಲ್ಲ ಹೇಳ್ತಾರ.
ಮನಸ್ಸಿಗೆ ಐತೆ ಇಲ್ಲೋ, ನನ್ನ ಗಂಡ ಮನಸ್ಸಿಗೆ ಬಂದಾನೋ ಇಲ್ಲೋ ಗೊಲಮಾಯ ಮಾವ ಅಂತೇಳಿ ನಿಮ್ಮ ಅವ್ವಗಳಿಗೆ ನಾನು ತೋರಿಸು.
ಆದಂಗ ಆತ್ ಮಾಡ್ಕೊ ಅಂದ್ರ ಮಾಡ್ಕೊಂಡ್ ಬಿಡಕ್ಕೆ.
ಆವಾಗ ಮಾಡ್ಕೋರೋ ನನ್ನ ಮಗಳು ಅಂದ್ರು ಮಾಡ್ಕೋಳಕ್ಕೆ, ಅಲ್ಲಿ ಅದ್ರ ಬಿಡಕ್ಕೆ.
ಹೌದೌದೌದು ಹೌದೌದು. ಮತ್ತ ಅವೇನ್ ಸಾಲಿ ಪಾಲಿ ಕಲ್ತಿಲ್ಲ, ಹ್ಯಾಂಗ ಮಾಡ್ತಾನವ?
ಹಾ, ನಾ ಸಾಲಿ ಕಾಲಿ ಸಾಲಿ ಪಾಲಿ ಕಲ್ತೀನಿ ಮತ್ ನಾ.
ಹೌದೌದು ಹೌದು
ಹೌದಿಲ್ಲ? ಆದಾಡ ಕೊಡ್ಕೊಂತ ಕಬ್ಬು ಗಿಡಕ್ಕೆ ಹೋಗ್ತಾನ ಕರೆ ಸಾಲಿ ಪಾಲಿ ಕಲ್ತೀನಿ.
ಹೌದ.
ಮತ್ತ ನಿಮ್ಮ ಅವ್ವಗಳು ಎಲ್ರು ಸಾಲಿ ಕಲ್ತ ನನ್ನ ಗಂಡತ್ತಿ ಹೇಳಿ.
ಈಗ ದಿಂಬ ದಿಂಬ ಅರ್ಧ ಕೆಟ್ಟ ಕಬ್ರ ಹರ್ಯ ನೋಡ, ಆಕಿ ಕಬರ್ ನೋಡ ಆಕಿದು.
ಹೌದಿಲ್ಲ?
ಹೌದ,
ಯಾಕಂದ್ರ ತಮ್ಮ ಇವತ್ತ ಗಂಡನಿಂದ ಮುಕ್ತಿ ಐತಿ, ಗಂಡನಿಂದ ವ್ಯಕ್ತಿ ಐತಿ, ಗಂಡನಿಂದ ಸ್ವರ್ಗದಾಗ ಸುಖ ಐತಿ.
ಯಾಕ್ರಿಪ್ಪ? ಹೌದೌದು, ಗಂಡದಿಂದ ಮ್ಯಾಲ ಕಾಲ್ ಮಾಡಿ ಮಾಡ್ಕೋದೈತೆ.
ಹೌದಿಲ್ಲ?
ಹೌದೌದು.
ಯಾಕಂದ್ರ ತಮ್ಮ ಮಾಡ್ಕೊಂಡ್ ಗಂಡಗ ದೇವ್ರಂದ್ರ ಖರೆ, ಮಾಡ್ಕೊಂಡ್ ಹೆಂಡತಿಗೆ ದೇವ್ರಂದಿಲ್ಲ.
ಹಾ, ಆಕಿ ಹೆಂಗತ್ತಾರು ಅನ್ನಕ್ ಬರ್ದಿಲ್ಲ.
ಹೌದಿಲ್ಲ? ಕುಡ್ಡಿರಲಿ ಕುಂಟಿರಲಿ, ಇವತ್ತು ಸುಮ್ಮನೆ ಮುರುಕ ಇರಲಿ, ಇವತ್ತು ಕುಡಿದು ಗಟ್ಟರದಲ್ಲಿಗೆ ಬೀಳಲಿ.
ಇವತ್ ನಮ್ಮ ಸೋಮನ ಹಂಗಾರ ಗೆಡ್ಡಿರ್ಲಿ.
ಯಾಕ ನಮ್ಮ ಸೋಮೇನ ಕೆಟ್ಟ ಕಂಡನು ನಿನಗ?
ಯಾಟ್ ಗಂಡ ಆಡ್ದ ನಾವು.
ಹೌದಿಲ್ಲ?
ಹೌದೌದು.
ಇವತ್ತು ಕುಡಿದು ಗಟ್ಟರದಲ್ಲಿಗೆ ಬಿದ್ದರು ಕೂಡ ಮಾಡ್ಕೊಂಡಂತ ಗಂಡಗ ದೇವ್ರಂದಾರ ಖರೆ, ಮಾಡ್ಕೊಂಡು ಹೆಂಡತಿಗೆ ದೇವ್ರಂದಿಲ್ಲ.
ಹಾ, ನಮ್ಮ ಸೋಮನ್ ಮಕ್ಕಳು ಸೋಮನ್ಕಿಂತ ಎತ್ತರ ಕಾಣತ್ತಾರ ಈಗ.
ಹೌದಿಲ್ಲ?
ಹಾ,
ಯಾಕಂದ್ರ ತಮ್ಮ ಇವತ್ತು ಗಂಡ ದೇವರ ಅಂತ ಹೇಳಿ ತಿಳ್ಕೊಂಡು ಯಾರ ಗಂಡನ ಪಾದ ತಗೊಂಡು ನೀರು ಕುಡಿತಾರ ನೋಡು, ಕೊರೋನಾ ಶುಗರ ಎಲ್ಲ ಬಿಟ್ಟು ಹೋಗ್ತಾ ತಮ್ಮ.
ಹೌದಾ? ಹೌದೌದ್ರಿಪ್ಪ.
ಯಾರ ಗಂಡನ ಮೇಲೆ ಅನ್ಯಾಯ ಮಾಡ್ತಾರ ನೋಡು,
ಅವ್ರೇನ್ ಅಕ್ಕಾರಿಪ್ಪ?
ಅವ್ರು ಸ್ವರ್ಗದಾಗ ಸುಖ ಸಿಗಂಗಿಲ್ಲ, ಹೋಗಿ ನರ್ಕಕ್ಕೆ ಬೀಳ್ತಾರ.
ಅವ್ರ ಬುದ್ಧಿ ಹೌದ್ನಾಗ ನಿದ್ದೆನ ಮಾಡುದ ಅವ್ರ.
ಅವ್ರ ಬುದ್ಧಿ ಹೋತ್ ನಿದ್ದೆ ಮಾಡೋ ಕಂಪ್ನಿನೇ ಇದು, ಹೆಣ್ಣು ಆಡೋ ಕಂಪ್ನಿ ಹಿಂಗ ಇವ್ರು.
ಗಂಡನ ಮ್ಯಾಗ ಅನ್ಯಾಯ ಮಾಡ್ರಿ ನಿಮ್ ಜಲಮ್ ಹಿಂಗ ನಿದ್ದೆ ಬಿಡ್ಬಲ್ ನಿಮ್ದು ಒಟ್ಟ.
ಹಾ, ಹೌದಲ್ಲ?
ಹೌದಾ?
ಯಾಕಂದ್ರ ತಮ್ಮ, ಇವತ್ತು ಗೊಲಮಾಯಿ ಗಂಡನ ಗೊಲಮಾಯಿ ಮಾವನ ನನ್ನ ಗಂಡ ಆಗ್ಬೇಕಂತೇಳಿ ಮೂರು ಸಾವಿರ ವರ್ಷಗಳನ್ನ ತಪಸ್ಸು ಮಾಡುತ್ತಿದ್ದೀನಿ ಒಂಟಿಗಾಲಿಯಲ್ಲಿ ನಿಂತ.
ಯಾಕ್ರಿಪ್ಪ? ಏನಾಗ್ಬೇಕತ್ತ?
ಗೊಲಮಾಯಿ ಮಾವನ ನನ್ನ ಗಂಡ ಆಗ್ಬೇಕಂತ ಹೇಳಿ
ಮೂರ್ ಸಾವಿರ ವರ್ಷ ಏನ್ ಮಾಡ್ತೀವಿ?
ಮೂರು ಸಾವಿರ ವರ್ಷದಿನ ತಪಸ್ಸು ಮಾಡ್ತಿದ್ದೆ ಒಂಟಿಗಾಲಿಯಲ್ಲಿ ನೆತ್ತ ಕೆರೆದ.
ಹೆಂಗ್ ತಪಸ್ ಮಾಡ್ತೀಳ್ರಿಪ್ಪ?
ಅದು ಹೇಳಿ ನಿನಗೆ
ತಲಿ ತೆಳಗ್ ಮಾಡಿ ಕಾಲ ಮ್ಯಾಗ ಮಾಡಿ.
ಹಾ, ತಲೆ ತಳಗ ಮಾಡ ಕಾಲ ಮೇಲೆ ಮಾಡಿ ಮೂರು ಸಾವಿರ ವರ್ಷದಿನ ತಪಸ್ಸು ಮಾಡುವ ಹೊತ್ತಿನಾಗ ನಾನು ಮೋತಿ ನೋಡ್ಲಿಲ್ಲ ಅಲ್ಲಿ.
ಜೋಕ್ರಿ ಅಪ್ಪನ ಮೂರ್ತಿ ನೋಡ್ಲಿಲ್ಲ ಅನ್ನಿ.
ಮನ್ಕೊಂಡಿದ್ದ ಮುಸುಕ್ ಹಾಕೊಂಡ.
ಮೂರು ಸಾವಿರ ವರ್ಷದಿನ ತಪಸ್ಸು ಮಾಡುವ ಹೊತ್ತಿನಾಗ ಗೊಲಬಾಯ ಮಾವನ ಮೋತಿ ನೋಡಿ ಮಾಡಿದೆ, ಹಂಗ ಮಾಡಿದೆ.
ನೋಡ್ ನಮ್ ಪರಮಾತ್ಮ ಹೆಂಗ್ ಕೂತಾನ ಬರೀ ನಿನ್ನ ಅವನ ಕಮಲಿಕ್ಕೆ ಮತ್ತಾಗೋದಿಲ್ಲ ನೀ.
ಹೌದಿಲ್ಲ? ನಾ ಹೆಂಗ ಹೇಳ್ತಿಲ್ಲ, ಅಲ್ಲಿ ಕಮಲದ ಗೋಣ ಹಾಕ್ತಾರ ಮತ್ ನಮ್ಮ ಅಪ್ಪ.
ಆ ಮ್ಯಾಗ ನೋಡ್ಲ ಪೇಟ ಅಂತ ಅದಕ್ಕೆ
ಹೌದಿಲ್ಲ?
ಆಮೇಲೆ
ಯಾಕಂದ್ರ ತಮ್ಮ, ಇವತ್ತು ನಮ್ಮ ಅಪ್ಪನ ಬರ್ತಾನ ಹಂಗೈತಿ.
ಯಾಕ್ರಿಪ್ಪ? ಹೌದೌದ.
ಇವತ್ತ ಹುಡುಗನ ಮೋತಿ ನೋಡ್ರತ್ತೆ ನಿಮ್ಮ ಅವ್ವಗಳಿಗೆ ತೋರ್ಸಾಕತ್ತಿ.
ಮತ್ ನೀ ಏನಾರು ತಪ್ಪು ತಿಳಿದ್ರೆ ಜೋಕ್ ಜೋಕ್ರಿನ ಅಪ್ಪನ ಅದಕ್ಕೆ ನಮಗ್ ಹೊಲ್ಸಾತದತ್ತೆ. ನಮ್ ಪರಮಾತ್ಮನು ಜೋಕ್ರಿ ಅಪ್ಪನ ಪಾಡ ಅದಕ್ಕೆ ತಾತಸಿದ್ದ ನಾವು ಕರ್ಗ.
ಹೆಂಗಣ?
ಅದಕ್ ನಿನಗ ಅವ ಹೊಲ್ಸಾತಾನೆ.
ಹಾ, ಅದಕ್ಕೆ ತಮ್ಮ
ಅಂತವ ಬ್ಯಾಡ ಅಂದ್ರು ಬಿಡ್ಲಿಲ್ಲ, ನೀ ಮೂರ್ ಸಾವಿರ ವರ್ಷ ತಪಸ್ ಮಾಡಿದೆ.
ಹಾ, ದೈವಿಕರ ಕೂತ್ ಹೇಳ್ತಾರ, ಇವತ್ತ ಹೆಣ್ಣಿನಿಂದ ನಾವು ಹೆಣ್ಣು ಹುಟ್ಟಿಸೇವು, ಇವತ್ತು ಹೆಣ್ಣಿನಿಂದ ಹೆಣ್ಣು ಹುಟ್ಟಿಸೇವು ಅಂದ ಬಳಕ ನಮ್ಮಲ್ಲಿ ಎಲ್ಲಾ ತರ ತಾಕತ್ತೈತಿ, ಎಲ್ಲಾ ತರ ನಮ್ಮಲ್ಲಿ ಶಕ್ತಿ ಐತಿ, ಮತ್ತ ಎಲ್ಲಾರು ಸಲುವಂತ ನಮ್ಮಲ್ಲಿ ತಾಕತ್ತೈತಿ ಹೇಳ್ತೀರಿ.
ಹೌದಾ? ಹಾ, ಹೌದಾ?
ಇದೇ ಒಂದು ಹಾಡ ಹಾಡಿದ್ರ ತಮ್ಮ ಅವ್ರ.
ಅವ್ರ ಹೆಣ್ಣಿನಿಂದ ಹೆಣ್ಣರ ಹುಡ್ಸ್ಲಿ, ಹೆಣ್ಣಿನಿಂದ ಹೆಣ್ಣರ ಹಡಿಲಿ.
ಹಾ,
ಅವ್ರ ಹಾಡಾರ ಮಾಸ್ತರ್ಗಳು ಹೆಂಗ ಹಾಕ್ತಾರ ಬಿಡ, ಅವ್ರು ಚಲೋದಾರ.
ಹಾ,
ಈ ಕುಂಟದಾರ ಈಕ ಹೆಂಗ ಹಾಡ್ತಾರ,
ಆಕಿ ನಿಮ್ಮ ಕೇಳುವ ಮನಸ್ಸು ಬಂದಾಳ ನಿನಗೆ.
ಈಕ ಹೆಂಗ ಹಿಡಕಿ.
ಹೌದು, ಯಾಕಂದ್ರ ತಮ್ಮ, ಇವತ್ತು ಗಂಡನಿಂದ ವ್ಯಕ್ತಿ ಐತಿ, ಗಂಡನಿಂದ ಮುಕ್ತಿ ಐತಿ, ಗಂಡನಿಂದ ಸ್ವರ್ಗದಾಗ ಸುಖ ಐತಿ.
ಹೌದೌದು.
ಹೌದೌದು.
ಇವತ್ತು ಗಣಪಾಯಿ ರಾಜ ಮಾಡ್ಕೊಂಡೆ ಅಂದ್ರ ನಿನಗೆ ಸ್ವರ್ಗದಾಗ ಸುಖಾನ ಐತಿ, ನಿನಗೆ ಮುಕ್ತಿನ ಸಿಗ್ತೈತಿ.
ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇವತ್ತು ಗಂಡನ ಮಾಡ್ಕೊಂಡೆ ಅಂದ್ರ ನಿನಗ ಮುಕ್ತಿನ ಸಿಗ್ತೈತಿ, ನಿನಗ ಮಕ್ಕಳು ಹಾಕತ್ರ ನಿನಗ ಕಿಮ್ಮತ್ತು ಸಿಗ್ತೈತಿ, ನೀ ಪತಿವಾರತ್ತ ಆಗಿ ಹೆಣ್ಮಗಳಾಗಿ ಉಳಿತಿ.
ಆ ಹೌದು. ಹೌದೌದು.
ಇವತ್ತು ಗೊನಬಾಯಿ ರಾಜನ ಮೋತಿಯವರು ನನ್ನ ಮನಸ್ಸಿಗೆ ಬಂದಿಲ್ಲ, ನಾ ಮಾಡ್ಕೊಂಡು ನಮ್ಮ ಅವ್ವ ಅಂತ ಹೇಳಿ ನಮ್ಮ ಅವ್ವಗಳಿಗೆ ಹೇಳಿ ಕೆರಿಂದ ನೀ ಹಂಗ ತಿರುಗಾಡಕತ್ತಿ ಅಂದ್ರೆ ನಿನ್ನ ಪರಿಸ್ಥಿತಿ ಏನಾಕೈತಿ?
ಏನಕ್ಕವಿರಿಪ್ಪ ನಮ್ ಜೋಕ್ರಿ ಅಪ್ಪನ ಗತಿ?
ಹೌದಲ್ಲ?
ಹೌದು.
ಇವತ್ತು ನಾ ನಿನಗ ಮನಸ್ಸಿಗೆ ಬರಮಟ್ಟ ಮಾಡ್ಕೊಂಡು ನಮ್ಮ ಅವ್ವ ಅಂತ ನಿಮ್ಮ ಅವ್ವಗಳಿಗೆ ಹೇಳಿದಂದ್ರ ನೀ ಭೂಮಿ ಮೇಲೆ ಹಂಗ ತಿರುಗಾಡಕತ್ತಿ ಅಂದ್ರ ಅಲ್ಲಿ ಏನಂತಾರ ನಿನಗ?
ಹಾ. ಹೌದ. ಯಾನತ್ತಾರಿಪ್ಪ? ನಾ ಅನ್ನಂಗಿಲ್ಲ, ನಾವು ಜೋಕ್ರಿ ಅಪ್ಪ ಅಂದ್ರ ಅನ್ನುವಲಕ್ಕ.
ಹೌದಲ್ಲ?
ಹೌದು.
ಇವತ್ತು ನಾನು ಮಾಡ್ಕೊಂಡಂದ್ರ ನಿನ್ನ ಕೊಳಗ ತಾಳಿ ಬಿತ್ತಂದ್ರ ಪತಿವರ್ತಿ ಹೆಣ್ಮಗಳ ಗೊಲಬಾಯಿ ರಾಜನ ಮಾಡ್ಕೊಂಡು ಜನ್ಮ ಮಾಡಕತ್ತಾಳ.
ಕೊಳ್ಳಾಗ ತಾಳ ಇತ್ತಂದ್ರ ಗಂಡದಾಗತ್ತಾರ.
ಹಾ, ಒಳಗ ತಾಳಿ ಇತ್ತಂದ್ರ ನಿನ್ನ ಗಂಡದಾನಂತಾರ.
ಬಸ್ಸಿಗೆ ಬೋರ್ಡ್ ಇತ್ತಂದ್ರ ಗೋಕಾಕ್ನಿಂದ ಅದು ಮೆಳವಂಕಿಗೆ ಬರ್ತೈತಾರ.
ಇಲ್ಲಿಗೆ
ಹಾ, ಬೋರ್ಡ್ ಇರ್ಲಿಕ್ಕ ಎಲ್ಲಾರು ಹತ್ತಾರ, ಎಲ್ಲಾರು ಇರ್ತಾರ.
ಬೋರ್ಡ್ ಇರ್ಲಿಕ್ಕಂದ್ರ ಆ ಜೋಕ್ರಿ ಅಪ್ಪ ಹತ್ತಾವ, ಇಟ್ ಕಡೆ ಕೂತಾನ ಕಾಕ ಇವ್ ಹತ್ತಾವ, ಗಾರುನು ಹತ್ತಾವ, ಮತ್ ಬೋರ್ಡ ಇರ್ಲಿಲ್ಲ ಎಲ್ಲಾರು ಹತ್ತಾರನ.
ಹಾ ಹಾ, ಇವತ್ತು ನಾನು ಮಾಡ್ಕೊಂಡು ಜನ್ಮ ಮಾಡಿ ಅಂದ್ರ ನಿನ್ನ ಕೊಳಗ ತಾಳಿ ನೋಡ್ರ ಪತಿವರ್ತಿ ಹೆಣ್ಮಗಳ ಅತ್ತಾರ.
ಹೌದ.
ಇವತ್ತು ನಾನು ಮಾಡ್ಕೊಂಡಾರ್ದ ಹಂಗ ತಿರ್ಗಾಕತ್ತಂದ್ರ ಬಸ್ ಇಲ್ಲ ಬೋರ್ಡ್ ಇಲ್ಲ ಬಸ್ ಆತಾರ.
ಬೋರ್ಡ್ ಇಲ್ಲ ಬಸ್ ಹತ್ತಾರ.
ಹಾ, ಅದಕ್ಕೆ ನಾನು ಮಾಡ್ಕೊಂಡ ಕಾಮಗ ಜನ್ಮ ಮಾಡಕ್ಕೆ
ಹೌದು. ಏನು ಪಟ್ನ ಬೋರ್ಡ್ ಕಟ್ಕೊಳಕ್ಕೋ?
ಏನ ಪಟ್ನ ಬೋರ್ಡ್ ಕಟ್ಕೊಳಕ್ಕೆ
ಹೌದೌದು.
ಹೆಂಗ್ ಮಾಡ್ತಿ ಹೇಳ?
ವಿಚಾರ ಮಾಡತ್ತಾರ ಮನಿಗಾಲ.
ಹೌದಲ್ಲ?
ಹೌದ.
ಇವತ್ತ ಕಾಮಗ ನಾನು ಮಾಡ್ಕೊಂಡ ನೀ ಪತಿವರ್ತಿ ಹೆಣ್ಮಗಳಾಗಿ ಉಳಿತೀನ, ನಾನು ಮಾಡ್ಕೊಲಿಕ್ಕ ನಿನಗ ಅದು ಬ್ಯಾರೆ ರೂಟಲ್ಲಿ ಹೇಳ್ತೈತಿ.
ಹೌದ. ಹೌದ ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದ.
ಅದಕ್ಕೆ ನಾ ಏನ್ ಹೇಳೀನಿ, ಮಾಡಬೇಡ ಇಲ್ಲದ ಸೋಗ ಗಂಡಗ ಮಾಡಿ
ಏನ್ರಿಪ್ಪ? ಹಾ. ಏನ ಮೋಸ?
ಮೋಸ. ಹೌದಿಲ್ಲ?
ಹೌದೌದ.
ಗಂಡನ ಹೊರತು ನಿನಗ ಗತಿ ಇಲ್ಲ.
ಹೌದ.
ದಾಟಿ ಹಾಡಿದ್ರೆ ಹೆಂಗಾಗಿರ್ಬೇಕ?
ಹೆಂಗ್ರಿಪ್ಪ?
ಹೌದಿಲ್ಲ?
ಹೌದ.
ದಾಟಿ ಹೊಂಟಿ ನಮ್ಮೂರ ಕ್ರಾಸ
ಹಲೋ ಹಲೋ.
ಕ್ರಾಸು.
ಮಾಡಿ ಇಟ್ಟಿ ಮನಸ್ಸಿಗೆ ತ್ರಾಸ.
ಈಗ ಹೇಳ ಎದ್ದು ಕೊಂಡ್ರ.
ಇವರು ಹೇಳತ್ತರು ದಾಟಿ ಹೊಂಟಿ ನಮ್ಮೂರ ಕ್ರಾಸ ಮಾಡಿ ಇಟ್ಟಿ ಮನಸ್ಸಿಗೆ ತ್ರಾಸ, ಹಗಲಿ ರಾತ್ರಿ ಕುಂತ್ರು ನಿಂತ್ರು ಬರೋ ನಿನ್ನ ದ್ಯಾಸ, ಬರೋ ನಿನ್ನ ದ್ಯಾಸ.
ಜಾಸ.
ತಗೊಂಡು.
ಹಗಲು ರಾತ್ರಿ ನಾವು ಪ್ರೀತಿ ಮಾಡುದ ನೋಡಿ
ಏನಾಗ್ಯದ್ರಿಪ್ಪ?
ಮಂದಿ ಹೋಗಿ ಹೇಳಾರ ಚಾಡಿ, ಅಳಬ್ಯಾಡ ಗೆಳತಿ ನೀನು ಕೈ ಬರಳ ಮಾಡಿ. ನಾವು ಪ್ರೀತಿ ಮಾಡುದ ನೋಡಿ ಮಂದಿ ಹೋಗಿ ಹೇಳಾರ ಚಾಡಿ, ಅಳಬ್ಯಾಡ ಗೆಳತಿ ನೀನು ಕೈ ಬರಳ ಮಾಡಿ. ಸಪಗ ಮಾರಿ ಮಾಡಿ ಹತ್ತಿದೆಲ್ಲ ನಿಮ್ಮೂರ ಗಾಡಿ, ಮೂರ ದಿನ ಗೆಳತಿ ನಾವು ಊಟ ಮಾಡಿ. ನನ್ನ ಕಷ್ಟ ನನಗ ಇರಲಿ, ಹೋಗ ಗೆಳತಿ ನನ್ನಗಲೇ. ಚಿಂತೆ ಮಾಡಿ ತಿಳಿಯವಲ್ಲ ರಾತ್ರಿ ಹಗಲು ಹೆಂಗ ನಗಲು.
ಹಗಲ ರಾತ್ರಿ.
ಆದಿ ಸೃಷ್ಟಿಯಲ್ಲೇ ಕೇಳ ನೂರು ಗುಣ ಹುಟ್ಟ್ಯಾವ ನಮಗ, ಸೃಷ್ಟಿಯ ಪಟೇಜವಾಯು ಹುಟ್ಟಿ ಬಂದವ ಬನದಾಗ. ಆದಿ ಸೃಷ್ಟಿಯಲ್ಲಿ ಕೇಳ ಮೂರು ಗುಣ ಹುಟ್ಟ್ಯಾವ ನಮಗ, ಸೃಷ್ಟಿಯ ಪಟೇಜವಾಯು ಹುಟ್ಟಿ ಬಂದವ ಬನದಾಗ. ಕೂಡ ಇಲ್ಲ ನಾ ಹಾಡು ಪಾದದೊಳಗೆ, ಯಾನಿನ ಕೂಡ ಇಲ್ಲ ನಾ ಹಾಡು ಪಾದದೊಳಗೆ, ಹಾಡು ಪಾದದೊಳಗೆ. ಹಿಂಗ ಹಾಡಿ ಹೇಳ ಹುಟ್ಟಿಸಿ ನಿನ್ನ ಎಡಭಾಗ, ಹುಟ್ಟಿಸಿ ನಿನ್ನ ಎಡಭಾಗ. ಮಾಡಬ್ಯಾಡ ಇಲ್ಲದ ಸೋಗ, ಮೋಸ ಮಾಡಿ ನಿನ್ನ ಗಂಡಗ. ತಾಳಿ ಕಟ್ಟಣ ತಾಳ ನಡಿಯ ಹುಡುಗಿ ನಿನ್ನ ಹುಡುಗಿ ನಿನ್ನ ಬೆಟ್ಟ ಗುಡ್ಡ ಏನಿಲ್ಲಲಾಗ. ಯಾಕಂದ್ರ ತಮ್ಮ, ನಮ್ಮ ಹುಡುಗರ ತಾಳ ಒಬ್ರ ಮೇಲೆ ಒಬ್ರು ಹತ್ತಿ ಬರ್ಸಾಡಕತ್ತಾರ, ಎಲ್ಲಾರ ನೀವು ಬರ್ಸಾಡಿರಿ.
ಯಾಕ್ರಿಪ್ಪ? ಹೌದ ಹೌದ
ಯಾಕಂದ್ರ ನಿಮ್ಮ ಸೀರೆ ಕಾಲು ಕೈಯಾಗ ಬರ್ತಾವ,
ಹೌದ. ನಾಗಪ್ಪ ಸೋಮನ್ ನೀ ಮ್ಯಾಕೊಂಡ್ ಸೋಬಾರ, ನೀನ ಅವನ್ ಮ್ಯಾಕೊಂಡ.
ಹೌದಿಲ್ಲ? ಯಾಕ
ಹೌದೌದು, ಏನೋ ಹೋಗಿ ಕಂಡು ಕಾಲ್ ಹತ್ತಾವ ನೀನು ಪಟ್ನ.
ಹುಡುಗಿ ಅನ್ಕಂಡ್ರಂದ್ರ ಕಾಲ್ ಹತ್ತ ಓಪನಿ ಹೇಳ್ತಾರ, ಹೌದಿಲ್ಲ?
ಹೌದೌದು. ಹಾ,
ಯಾಕಂದ್ರ ತಮ್ಮ, ನಮ್ಮ ಹುಡುಗಿ ಮಾಡ್ಕೊಂಡು ನೋಡ, ನಾವು ಒಂದು ಚಾಲ ನೆನಪಾಕೈತಿ ನನಗ.
ಯಾಕ್ರಿಪ್ಪ? ಯಾರು ಇಟಿ ಕಡ್ದು ಅಚ್ಚಿ ಕಡ್ದು.
ನಿಮ್ ಹುಡುಗಿ ನಿಮ್ ಹುಡುಗಿ ಏನು ಮಾಡ್ಕೊಂಡೈತಿ ನೋಡು, ಅದನ್ನ ನೋಡಿದ್ರ ಒಂದು ಚಾಲ ನೆನಪಾಗೈತಿ ನನಗ,
ಹೌದ,
ಚಾಲ ಮಾಡಿ ಗಾರು ಆಡ್ಯಾನ ಅದನ್ನ.
ಚಾಲ ಮಾಡಿ ಗಾರು ಹೊಡ್ಯಾರ ನೋಡ.
ಹೌದಿಲ್ಲ?
ಹೌದೌದು.
ಯಾಕಂದ್ರ ಮನ್ಕೊಂಡ ನಿನ್ನ ಬಾಳ ಯಾಕೋ ದಿಟ್ಟಿಸಿ ನೋಡಕೈತಿ ಹುಡುಗಿ,
ಯಾಕ್ರಿಪ್ಪ? ಆಚೆ ಕಡೆಕಿ ಮ್ಯಾಗ ಹಾಡ, ಆಚೆ ಕಡೆಕಿ ಮ್ಯಾಗ.
ಹೌದಲ್ಲ?
ಹೌದೌದು.
ಎತ್ತಲಕ್ಕ ಕರಿಬೇಡ ಮಾವ, ಬಲೆ ನಾಚಿಕೆ ಆಗತೈತಿ, ತಬ್ಕೊಂಡು ನಿಲ್ಲಬೇಡ ಮಾವ, ಎದೆಗಾಬರಿ ಆಗತೈತಿ. ಗಡ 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 ಏ ನನಗಿಸಿ ಹೊಡಿಲಿಲ್ಲ ನಡ, ಸಂಗಮರ ಮಾರಿ ಸುರ ಸುಂದ್ರಿ ಡಾರ್ಲಿಂಗ, ಏ ತುಟಿಗೆ ತುಟಿ ಹಚ್ಚಿ ಮುತ್ತ ಕೊಡುವಾಗ ಹೊಡಿಲಿಲ್ಲ. ಇದ್ರ ಮುಂದೆ ಹೆಂಗ ಮೊದಲ ಮಕ್ಕಳಾಗಬೇಕು, ಆಮೇಲೆ ಲಗ್ನ ಆಗ್ಬೇಕು. ಮೊದಲ ಮಕ್ಕಳಾಗ್ಬೇಕು, ಆಮೇಲೆ ಲಗ್ನ ಆಗ್ಬೇಕು.
ಹಂಗಲ್ಲ, ಸ್ವಲ್ಪ ತಡ್ಕೋಬೇಕು, ಆಮೇಲೆ ಹಿಡ್ಕೋಬೇಕು.
ಹೆಂಗು?
ಸ್ವಲ್ಪ ತಡ್ಕೋಬೇಕು, ಆಮೇಲೆ ಹಿಡ್ಕೋಬೇಕು.
ಯಾಕಂದ್ರ ತಮ್ಮ, ಒಂದಿನ ಸಂಧಿ ಬಂದ ಮೊದಲು ಹೆಂಗ ನಮ್ಮ ಮಕ್ಕಳ ಹಾಡಿಲಿ ಅಂತ ನನ್ನ ಕೇಳ.
ಮೊದಲ ಸ್ವಲ್ಪ ತಡ್ಕೋ, ಅಂತಾರ ಹಿಡ್ಕೊ.
ಹ ಹೌದಿಲ್ಲ? ಮೊದಲ ಮಕ್ಕಳನ್ನ ಹೆಂಗ ಹಡಿಲಿ ಅಂತ ಕೇಳ.
ಕೇಳ.
ಮಕ್ಕಳ ಹಡದ ಮೂಲಕ ನಾನು ಮಾಡ್ಕೊ ಅಂತ ಬಾ, ನಾ ಮಾಡ್ಕೊಳಕ್ಕೂ ರೆಡಿ ಅದೇನೆ.
ಮತ್ ಮಕ್ಕಳ ಆಡಿ ಅನ್ನ ಸುಳ್ಳ ಹೊಟ್ಟಿಗೆ ಹಿಡ್ಕೊಂಡ್ ಕೂತಿ ಮತ್ತ.
ಹಾ, ಯಾಕಂದ್ರ ಮುಂದಿನ ಸಂದಿಗೆ ನಾನು ಕೇಳು, ನಾನು ನಿನಗೆ ಹೇಳಕ್ ರೆಡಿ ಅದಾನೆ.
ಮಕ್ಕಳ ಆಡಿ ಸುದ್ದಿ ಬೇರೆ ಐತಿ.
ಹಾ.
ನಿನಗ ನೀಗುದಿಲ್ಲ.
ಹಾ, ಮತ್ತೆ ಯಾರು ನಿಗ್ತೈತಿ?
ನೀಗುದಿಲ್ಲ, ನಾವು ಬೇಕ.